ಪುಲ್ವಾಮಾದಲ್ಲಿ ಈಗ ರಜಾ ದಿನಗಳಿದೆ, ಸಾಕಷ್ಟು ಜನ ಟೂರಿಸ್ಟ್ ಎಲ್ಲರೂ ಕಾಶ್ಮೀರಿಗೆ ಹೋಗ್ತಾ ಇದ್ದಾರೆ. ನಮಗೆ ಸೇಫ್ ಆಗಿದೆ ಕಾಶ್ಮೀರ ಅನ್ನೋ ಮನೋಭಾವ ಸಾರ್ವಜನಿಕರಲ್ಲಿದೆ ಆಲ್ ಓವರ್ ಇಂಡಿಯಾ. ಇವತ್ತು ಉಗ್ರರ ಒಂದು ದಾಳಿ ಆಗಿದೆ ಅಲ್ಲ, that shows BJP ಗವರ್ಮೆಂಟಿಂದು ಸೆಕ್ಯೂರಿಟಿ ಲ್ಯಾಪ್ಸ್ ಎಷ್ಟಿದೆ ಅಂತ. ಆದ್ದರಿಂದ ಇವತ್ತಿನ ದಿನ ನಾವು ಕೂಡ ಕರ್ನಾಟಕದಿಂದ ಸುಮಾರು 3 ಜನ they have lost their lives. ನಮ್ಮ ಕಡೆಯಿಂದ ಅವರ ಫ್ಯಾಮಿಲಿ, ಕುಟುಂಬದ ಪರವಾಗಿ ಕಂಡೋಲೆನ್ಸಸ್ ಇದೆ. ಜೊತೆಗೆ ಕರ್ನಾಟಕ ಸರ್ಕಾರದಿಂದ ಸಂತೋಷ್ ಲಾಡ್ ಅವರು ಮತ್ತು ಒಂದು ಟೀಮನ್ನೇ CM ಅವರು ಕಳಿಸ್ತಾ ಇದ್ದಾರೆ ಕಾಶ್ಮೀರಿಗೆ. ಅಲ್ಲಿರುವಂತಹ ಕನ್ನಡಿಗರು ಯಾರಿದ್ದಾರೆ ಅವರಿಗೆ ವ್ಯವಸ್ಥಿತವಾಗಿ ಸೇಫಾಗಿ ವಾಪಸ್ ಕರ್ನಾಟಕಕ್ಕೆ ಕರ್ಕೊಂಬರ್ಲಿಕ್ಕೆ.
ಕೇಂದ್ರ ಸರ್ಕಾರಕ್ಕೆ ನೀವೇನಾದರೂ ಕರ್ನಾಟಕ ಜನನ ಅಥವಾ
ಕಾರಣ ಏನಂತೀರಿ ಮೇಡಮ್? ಘಟನೆ ಮೇನ್ ಕಾರಣ ಏನು?
ಇಲ್ಲ, ಅಲ್ಲಿರುವಂತಹ ಉಗ್ರರು, ಸೆಕ್ಯೂರಿಟಿ ಯಾವ ಥರ ಇರಬೇಕು ಅಂದರೆ ವಾಚ್ ಡಾಗ್ ಥರ ಇರಬೇಕು, ಕಂಟಿನ್ಯೂಸ್ ಆಗಿ ವಾಚ್ ಮಾಡಬೇಕು, ನಮ್ಮ ಬಾರ್ಡರ್ಸ್ ವಾಚ್ ಮಾಡಬೇಕು, ಆಮೇಲೆ ಟೆರರಿಸ್ಟಿನ ಮೂಮೆಂಟ್ಸ್ ವಾಚ್ ಮಾಡಬೇಕು. ಸೊ ಅದರಲ್ಲಿ ಎಲ್ಲೋ ನಮ್ಮ ಡಿಫೆನ್ಸ್ ಸಿಸ್ಟಮ್ ಇದೆ ಎಲ್ಲ ಕೊಲ್ಯಾಪ್ಸ್ ಆಗಿದೆ ಅಂತ ಅನಿಸಿಕೆ ಆಗಿದೆ.
ಫೇಲ್ಯೂರ್ ಆಗಿದೆ ಅಂತ.
ಹಾಂ, ಡಿಫೆನ್ಸ್ is failed.
ಈಗ ಸಾಕಷ್ಟು ಕುಟುಂಬಗಳು ಕಣ್ಣೀರಂತ ಐತೆ. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಅವರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು ಮೇಡಮ್, ಟಾರ್ಗೆಟ್ ಮಾಡಿ ಹತ್ಯೆ ಮಾಡ್ತಾ ಇದ್ರು, ಹೆಸರು ಕೇಳಿ ಹತ್ಯೆ ಮಾಡ್ತಾ ಇದ್ರು.
ಹ್ಞೂ, ಹೌದು. ಅವರನ್ನು ನೀವು ಹಿಂದೂಗಳ ಅಂತ I think ಒಬ್ಬ ವೈಫ್ ಹೇಳಿದ್ದು ನಾನು ಪೇಪರ್ನಲ್ಲಿ ಓದಿದ್ದೆ. ನೀವು ಹಿಂದೂನ ಅಂತ ಕನ್ಫರ್ಮ್ ಮಾಡಿಕೊಂಡು ಅವ್ರನ್ನ ಶೂಟ್ ಮಾಡ್ತಾಯಿದ್ದಾರೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ. ಅವ್ರು ಯಾರೇ ಇರಲಿ ನಾವು ಅದನ್ನು ವಿರೋಧಿಸ್ತೀವಿ ಟೆರರಿಸ್ಟ್ನ. ಈ ರೀತಿ ಆ್ಯಟಿಟ್ಯೂಡ್ ಸರಿಯಲ್ಲ. ಒಂದು ದೇಶದಲ್ಲಿ ಧರ್ಮವನ್ನು ಆಧಾರದ ಮೇಲೆ ಒಂದು ಟೆರರಿಸ್ಟ್ ಆಯಿತು, ರಾಜಕಾರಣಿಗಳು, ನಾವು ದೇಶವನ್ನು ಒಡೆಯುವಂಥ ಕೆಲಸ ಮಾಡಬಾರ್ದು.
ಮಾಡಬಾರ್ದು.
ಕೇಂದ್ರ.